ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು 2023-24ನೇ ಸಾಲಿನಲ್ಲಿ ನಡೆದ B.Ed 2nd Semester ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮಾಹಿತಿ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. B.Ed 2nd Semester degree examination December January 2023-24. Knowledge and curriculum, ಜ್ಞಾನ ಮತ್ತು ಪಠ್ಯಕ್ರಮ. ಸೆಕ್ಷನ್ ಎ, ವಿಭಾಗ ಎ. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 pages each. First question, ಬೋಧನೆ ಮತ್ತು ತರಬೇತಿಗಳ ಪರಿಕಲ್ಪನೆ ಮತ್ತು ವ್ಯತ್ಯಾಸಗಳನ್ನು ವಿವರಿಸಿರಿ. Explain the concept and differences between teaching and training. Second one, ಡುಯಿರವರ ಪ್ರಕಾರ ಶಿಕ್ಷಣದಲ್ಲಿ ಆವಿಷ್ಕಾರ ಅಥವಾ ಅನ್ವೇಷಣೆಯ ಪರಿಕಲ್ಪನೆ ಹಾಗೂ ಪ್ರಾಮುಖ್ಯತೆಯ ಕುರಿತು ಚರ್ಚಿಸಿರಿ. Discuss the concept and importance of discovery of education with special reference to Dewey. It means John Dewey. ಶೈಕ್ಷಣಿಕ ಬದಲಾವಣೆಯ ಮೇಲೆ ಕೈಗಾರೀಕರಣ ಹಾಗೂ ಪ್ರಜಾಪ್ರಭುತ್ವದ ಪ್ರಭಾವವನ್ನು ಕುರಿತು ಚರ್ಚಿಸಿರಿ. Discuss the impact of industrialisation and democracy on educational change. ರಾಷ್ಟ್ರೀಯತೆ ಎಂದರೇನು? ರಾಷ್ಟ್ರೀಯತೆಯ ಪ್ರಾಮುಖ್ಯತೆಯೊಂದಿಗೆ ಅದನ್ನು ಬೆಳೆಸುವಲ್ಲಿ ಶಿಕ್ಷಣದ ಪಾತ್ರವನ್ನು ವಿವರಿಸಿರಿ. What is nationalism? Explain its importance and role of education in promoting nationalism. ಪಠ್ಯಕ್ರಮದ ಪರಿಕಲ್ಪನೆ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿರಿ. Explain the concept and importance of curriculum. ಶಿಕ್ಷಣದ ಗುರಿಗಳು ಮತ್ತು ಪಠ್ಯಕ್ರಮದ ನಡುವಿನ ಸಂಬಂಧವನ್ನು ವಿವರಿಸಿ. Describe the relationship between aims of education and curriculum. ಸಹಪಠ್ಯ ಚಟುವಟಿಕೆಗಳ ಪ್ರಾಮುಖ್ಯತೆಯೊಂದಿಗೆ ಸಮಾಜದ ಪುನರ್ರಚನೆಯಲ್ಲಿ ನೆರವಾಗುವ ಸಹಪಠ್ಯ ಚಟುವಟಿಕೆಗಳನ್ನು ಸೂಚಿಸಿ. Suggest the co curricular activities which help to reconstruction of society along with its significance. Section B, ವಿಭಾಗ ಬಿ. ಈ ಕೆಳಗಿನ ಬೇಕಾದ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page each. ಜ್ಞಾನದ ಗುಣಗಳನ್ನು ಪಟ್ಟಿ ಮಾಡಿರಿ. List out the characteristics of knowledge. ಸ್ಥಳೀಯ ಜ್ಞಾನ ಹಾಗೂ ಸಾರ್ವತ್ರಿಕ ಜ್ಞಾನದ ನಡುವಿನ ವ್ಯತ್ಯಾಸ ತಿಳಿಸಿ. Differentiate between local knowledge and universal knowledge. ಕೌಶಲ್ಯವನ್ನು ಉದಾಹರಣೆಗಳೊಂದಿಗೆ ವ್ಯಾಖ್ಯಾನಿಸಿ. Define skill with examples. Next question, ಪ್ರೌಢ ಶಿಕ್ಷಣದಲ್ಲಿ ಚಟುವಟಿಕೆ ಆಧಾರಿತ ಕಲಿಕೆಯನ್ನು ವಿವರಿಸಿ. Explain the activity based learning in secondary education.
Rabindranath Tagore ಅವರಿಗೆ ಸಂಬಂಧಿಸಿದಂತೆ ಶಿಕ್ಷಣದ ಪ್ರಾಮುಖ್ಯತೆಯನ್ನು ಬರೆಯಿರಿ. Write the importance of education with reference to Rabindranath Tagore. ಬಹುಸಂಸ್ಕೃತೀಕರಣಕ್ಕೆ ಸಂಬಂಧಿಸಿದಂತೆ ಸಾಂಪ್ರದಾಯಿಕ ಶಾಲಾ ಚಟುವಟಿಕೆಗಳನ್ನು ಪಟ್ಟಿ ಮಾಡಿರಿ. List out the conventional school activities with reference to multiculturalism. Next question, ಪಠ್ಯಕ್ರಮದ ತಳಹದಿ ಅಥವಾ ಬುನಾದಿಯನ್ನು ವಿವರಿಸಿ. Explain the basis or foundation of curriculum. ಪಠ್ಯಕ್ರಮ ರಚನಾ ತತ್ವಗಳನ್ನು ವಿವರಿಸಿರಿ. Explain the principles of curriculum construction. ಪಠ್ಯಕ್ರಮ ಸಂರಚನೆಯಲ್ಲಿ ಶಿಕ್ಷಕನ ಪಾತ್ರವನ್ನು ಬರೆಯಿರಿ. Write the role of teacher in curriculum construction. ಪಠ್ಯಕ್ರಮ ರಚನೆಯ ದೃಷ್ಟಿಕೋನ ಹಾಗೂ ಧ್ಯೇಯಗಳ ಬಗ್ಗೆ ಬರೆಯಿರಿ. Write the vision and mission of curriculum. ಶಿಕ್ಷಣದಲ್ಲಿ ಅಧಿಕಾರ, ಧ್ಯೇಯ ಹಾಗೂ ಪಠ್ಯಕ್ರಮದ ನಡುವಿನ ಸಂಬಂಧ ಕುರಿತು ಟಿಪ್ಪಣಿ ಬರೆಯಿರಿ. Write a note on power, ideology, curriculum and their interrelationship in education. Next question paper, contemporary education in India. ಭಾರತದಲ್ಲಿ ಸಮಕಾಲೀನ ಶಿಕ್ಷಣ. ಸೆಕ್ಷನ್ ಎ, ವಿಭಾಗ ಎ. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟಗಳಷ್ಟು ಉತ್ತರಿಸಿರಿ. Answer any four of the following questions in about 3 pages each. ವೇದ ಕಾಲದ ಶಿಕ್ಷಣ ಮತ್ತು ಬೌದ್ಧ ಕಾಲದ ಶಿಕ್ಷಣದ ನಡುವಿನ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಹೇಳಿರಿ. State the similarities and differences between the Vedic system of education and Buddhistic system of education. Woods ವರದಿಯನ್ನು ಭಾರತದ ಶಿಕ್ಷಣದ ಮಹಾಸನ್ನದು ಎಂದು ಕರೆಯುತ್ತಾರೆ. ಈ ಹೇಳಿಕೆಯನ್ನು ಆ ವರದಿಯ ಪ್ರಮುಖ ಶಿಫಾರಸುಗಳೊಂದಿಗೆ ಸಮರ್ಥಿಸಿರಿ. Wood's Dispatch is called Magna Carta of Indian education. Justify this statement with its major recommendations. ಭಾಷಾ ಸೂತ್ರ ಮತ್ತು ಬೋಧನಾ ಮಾಧ್ಯಮಗಳ ಸಾರ್ವತ್ರಿಕ ಶಿಕ್ಷಣದಲ್ಲಿ ಹೇಗೆ ಪ್ರಮುಖ ಪಾತ್ರ ವಹಿಸುತ್ತವೆ ಎಂಬುದನ್ನು ಚರ್ಚಿಸಿರಿ. Discuss how language formula and medium of instruction play significant role in universalisation of education. Jawahar Navodaya ವಿದ್ಯಾಲಯದ ಗುರಿಗಳು ಮತ್ತು ಲಕ್ಷಣಗಳನ್ನು ಚರ್ಚಿಸಿರಿ. Discuss the aims and features of Jawahar Navodaya Vidyalaya. ರಾಜ್ಯ ಅನುದಾನ ಮತ್ತು ಅನುದಾನ ರಹಿತ ಶಾಲೆಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. Differences between state aided and unaided type of school. Next question, ಶಿಕ್ಷಣದ ಗುಣಮಟ್ಟವನ್ನು ವೃದ್ಧಿಸುವಲ್ಲಿ DIET, it means ಡಯಟ್ನ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿರಿ. Explain the role and functions of DIET in enhancing quality education. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣಕ್ಕೆ ಕುರಿತಂತೆ ಕರ್ನಾಟಕ ಶಿಕ್ಷಣ ಕಾಯ್ದೆ 1983ರ ಸಂಹಿತೆಯನ್ನು ಬರೆಯಿರಿ. Explain Karnataka Education Act 1983 with reference to primary and secondary education.
ಸೆಕ್ಷನ್ ಬಿ, ವಿಭಾಗ ಬಿ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about a page each. ಪಬಜ ಮತ್ತು ಉಪಸಂಪದಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ. Distinguish between Pabaja and Upasampada. ಶಿಕ್ಷಣದ ಅರ್ಥ ಮತ್ತು ಕಾರ್ಯಗಳನ್ನು ವಿವರಿಸಿರಿ. Explain the meaning and importance of education. ಇಸ್ಲಾಂ ಶಿಕ್ಷಣದ ಗುಣದೋಷಗಳನ್ನು ಪಟ್ಟಿ ಮಾಡಿರಿ. List out the merits and demerits of Islam education. ಸಮನ್ವಯ ಶಿಕ್ಷಣದ ಮಹತ್ವವನ್ನು ವಿವರಿಸಿರಿ. Explain the importance of inclusive education. ಭಾರತೀಯ ಸಂವಿಧಾನದ ನಾಲ್ಕು ಆಧಾರ ಸ್ತಂಭಗಳನ್ನು ವಿವರಿಸಿರಿ. Explain the four pillars of Indian Constitution. ಶಿಕ್ಷಣದ ಬಗ್ಗೆ ಇರುವ ಸಂವಿಧಾನದ ವಿಧಿಗಳಾವವು? ವಿವರಿಸಿರಿ. What are the important constitutional articles regarding education? Explain. Kindergarten ಮತ್ತು ಮಾಂಟೆಸರಿ ಶಾಲೆಯ ಪರಿಕಲ್ಪನೆ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. Briefly explain the Montessori and kindergarten school concept. ಆಶ್ರಮ ಶಾಲೆಯ ಉದ್ದೇಶಗಳನ್ನು ಬರೆಯಿರಿ. Write the objectives of Ashrama school. CBSE ಶಾಲೆಗಳ ಉದ್ದೇಶಗಳು ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. Write briefly the objectives and pattern of examination in CBSE school. ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಪಾತ್ರ ಮತ್ತು ಕಾರ್ಯಗಳನ್ನು ವಿವರಿಸಿ. Explain the role and functions of BRC. Hunter ಆಯೋಗದ ಪ್ರಮುಖ ಶಿಫಾರಸುಗಳಾವವು? Which are main recommendations of Hunter Commission? Thanks for watching. ಧನ್ಯವಾದಗಳು.